ಬಹುದಿನಗಳ ಬೇಡಿಕೆ ಹಾಗೂ ಚಿಕ್ಕಮಗಳೂರು ಜನರ ಕನಸಾಗಿದ್ದ ನೂತನ ಹೈಟೆಕ್ ಬಸ್ ನಿಲ್ದಾಣ ನಿರ್ಮಾಣಕ್ಕೆ ನಾಳೆ ಸಚಿವ ರಾಮಲಿಂಗಾರೆಡ್ಡಿಯವರು ಶಂಕುಸ್ಥಾಪನೆಗೆ ಆಗಮಿಸಲಿದ್ದು, ಅವರಿಗೆ ಜಿಲ್ಲೆಯ ಜನತೆಯ ಪರವಾಗಿ ಸ್ವಾಗತ ಹಾಗೂ ಮೊದಲನೇ ಬಾರಿಗೆ ಶಾಸಕರಾಗಿ ತುರ್ತಾಗಿ ಅನುದಾನ ತಂದು ಹೈಟೆಕ್ ಬಸ್ ನಿಲ್ದಾಣ ನಿರ್ಮಾಣ ಮಾಡುತ್ತಿರುವ ಶಾಸಕ ಎಚ್ ಡಿ ತಮ್ಮಯ್ಯ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ ಎಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜೇಗೌಡ ತಿಳಿಸಿದರು.
ನಾಳೆ ದಿನಾಂಕ ಹದಿನೆಂಟು ಹನ್ನೊಂದು ಇಪ್ಪತ್ತೈದರಂದು ಚಿಕ್ಕಮಗಳೂರಿನ ಕನಸಿನ ಕೂಸಾದ ಚಿಕ್ಕಮಗಳೂರು ಜಿಲ್ಲೆಯ ಬಸ್ ನಿಲ್ದಾಣದ ಶಂಕುಸ್ಥಾಪನೆಗೆ ನಮ್ಮೆಲ್ಲರ ಆತ್ಮೀಯರೂ ಆಗಿರ್ತಕ್ಕಂಥ ಜನಪ್ರಿಯ ಶಾಸಕರಾದ ತಮ್ಮಯ್ಯನವರು ಗೆದ್ದ ಪ್ರಥಮದಲ್ಲೇ ಎರಡೂವರೆ ವರ್ಷದಲ್ಲಿ ಒಂದು ಬಸ್ ನಿಲ್ದಾಣಕ್ಕೆ ಬಸ್ ನಿಲ್ದಾಣಕ್ಕೆ ಸುಮಾರು ಇಪ್ಪತ್ತು ಕೋಟಿ ಅಂದಾಜು ವೆಚ್ಚದಲ್ಲಿ ಹಣವನ್ನು ತಂದು ನಾಳೆ ಶಂಕುಸ್ಥಾಪನೆ ಕಾರ್ಯಕ್ರಮ ನಡೀತದೆ. ಹಾಗಾಗಿ ವಿಧಾನಸಭಾ ಕ್ಷೇತ್ರದ ಶಾ ಜನ ಶಾಸಕರಾಗಿರ್ತಕ್ಕಂಥ ತಮ್ಮಯ್ಯನವರು ಈ ಕ್ಷೇತ್ರದ ಜನರಿಗೆ ಒಂದು ಒಳ್ಳೆಯ ಕೆಲಸವನ್ನು ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾಳೆ ಶಂಕುಸ್ಥಾಪನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ಜನಪ್ರಿಯ ಸಚಿವರಾಗಿರ್ತಕ್ಕಂಥ ಉಸ್ತುವಾರಿ ಸಚಿವರಾದಂಥ ಕೆ ಜೆ ಜಾರ್ಜ್ರವರು ಹಾಗೂ ಏನು ನಮ್ಮ ಸಾರಿಗೆ ಸಚಿವರಾಗಿರ್ತಕ್ಕಂಥ ರಾಮಲಿಂಗ ರೆಡ್ಡಿಯವರು ಕೂಡ ಈ ಶಂಕುಸ್ಥಾಪನಾ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಹಾಗಾಗಿ ಹೆಚ್ಚಿನ ಒಂದು ಜನರ ಏನು ಆಸೆ ಇತ್ತೋ ಆಸೆಯ ನೆರವೇರುವಂಥ ಕಾಲ ಚಿಕ್ಕಮಗಳೂರು ಜನತೆಗೆ ಪ್ರವಾಸೋದ್ಯಮ ಹೆಚ್ಚು ಜನ ತಿರುಗಾಡುವಂಥ ಕೆಲಸ ಇರೋದ್ರಿಂದ ಇವತ್ತು ಶಂಕುಸ್ಥಾಪನೆ ಕಾರ್ಯಕ್ರಮ ನಡೆಯೋದ್ರಿಂದ ಹೆಚ್ಚು ನಗರದ ಜನತೆ ಬಂದು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು. ಹಾಗೂ ನಮ್ಮ ಜನಪ್ರಿಯ ಶಾಸಕರಾಗಿರ್ತ ತಮ್ಮಯ್ಯನವರು ಹಲವಾರು ಜನ ಸಚಿವರು ಶಾಸಕರಾದರೂ ಕೂಡ ಇಂಥ ಒಂದು ಒಳ್ಳೆಯ ಕೆಲಸವನ್ನು ಮಾಡಿರಲಿಲ್ಲ. ಪ್ರಪ್ರಥಮವಾಗಿ ಕೇವಲ ಎರಡೂವರೆ ವರ್ಷದಲ್ಲಿ ಇಂಥ ಒಂದು ದೊಡ್ಡ ಸಾಧನೆ ಕೆಲಸವನ್ನು ಮಾಡುವ ಮುಖಾಂತರವಾಗಿ ಅವ್ರು ಮಾಡ್ತಿದ್ದಾರೆ. ಅವರಿಗೆ ಮತ್ತು ನಮ್ಮ ಕರ್ನಾಟಕ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೂ ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರಿಗೂ ಕೂಡ ಅನುದಾನವನ್ನು ಒದಗಿಸುವಲ್ಲಿ ಹೆಚ್ಚು ಸಹಕಾರ ನೀಡುವುದರಿಂದ ಅವರಿಗೆ ಹಾಗೂ ಬೈರತಿ ಸುರೇಶ್ ಅವರಿಗೂ ಕೂಡ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಬಸ್ ನಿಲ್ದಾಣದ ವ್ಯವಸ್ಥೆ ಭಾಳ ಹದಗೆಟ್ಟಿತ್ತು. ಅದಕ್ಕೆ ನಮ್ಮ ಶಾಸಕರಾದಂಥ ಎಚ್ ಡಿ ತಮ್ಮಯ್ಯನವರು ಸಂಬಂಧಪಟ್ಟ ಸಾರಿಗೆ ಇಲಾಖೆಯ ರಾಮಲಿಂಗಾರೆಡ್ಡಿಯವರನ್ನು ಭೇಟಿ ಮಾಡಿ ಅನುದಾನ ತರೋದರಲ್ಲಿ ಯಶಸ್ವಿಯಾಗಿದ್ದಾರೆ. ಹಾಗೂ ಈ ಒಂದು ಬಸ್ ನಿಲ್ದಾಣ ನಮ್ಮ ಚಿಕ್ಕಮಗಳೂರಿಗೆ ಅವಶ್ಯಕತೆ ಇದ್ದು, ಇದನ್ನು ನಾಳೆ ಬಂದು ಶಂಕುಸ್ಥಾಪನೆ ಮಾಡ್ತಿರುವಂಥ ನಮ್ಮ ಸಂಬಂಧಪಟ್ಟ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿಯವರಿಗೂ ಹಾಗೂ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಿಗೂ ನಾವೆಲ್ಲರೂ ಬಂದು ಈ ಒಂದು ಕಾರ್ಯಕ್ರಮವನ್ನು ಭಾಗವಹಿಸೋದ್ರಿಂದ ನಾವೆಲ್ಲ ಕೃತಜ್ಞರಾಗಿದ್ದೇವೆ ಅಂತ ಬ ಹೇಳಕ್ ಬಯಸ್ತೀನಿ.
ಚಿಕ್ಕಮಗಳೂರು ಜಿಲ್ಲಾ ಬ bus K S R T C bus ನಿಲ್ದಾಣವನ್ನು ಗುದ್ಲಿ ಪೂಜೆ ಕಾರ್ಯಕ್ರಮ ಏನು ಇಟ್ಕೊಂಡಿದ್ದಾರೆ, ಈ ಹಿಂದಿನ ಸರ್ಕಾರದವರು ಮಾಡಲಿಕ್ಕಾಗದಂಥ ಕೆಲಸ ಈ ನಮ್ಮ ಎಮ್ ಎಲ್ ಎ ಅವರು ಈಗ ಸಾಧಾರಣ ಎರಡೂವರೆ ವರ್ಷದಲ್ಲಿ ಈ ಒಂದು ಒಳ್ಳೆ ಕೆಲಸ. ಚಿಕ್ಕಮಗಳೂರು ಜಿಲ್ಲೆ ಪ್ರವಾಸಿ ತಾಣ ಆದ್ರಿಂದ ತುಂಬ ಜನ ಹೊರಗಡೆಯಿಂದ ಬರೋದ್ರಿಂದ ಈ ಬಸ್ ನಿಲ್ದಾಣ ತುಂಬ ಅನುಕೂಲ ಆಗ್ತದೆ. ಹಾಗೇನೆ ಹಿಂದೆ ಏನು ಇವರು ಈ ಹಿಂದಿನ ಸರ್ಕಾರದವರು ಇದನ್ನು ನಾವು ಉಳುಮೆ ಮಾಡಿ ಸಸಿ ನೆಟ್ಟು ನಡ್ತೀವಿ ಅಂತ ಹೋದರು, ಅವ್ರಿಗೆ ಇದು ತಕ್ಕ ಪಾಠ ಕಲಿಸ್ಲಿಕ್ಕೆ ಇದೊಂದು ಅನುಕೂಲ ಆಯಿತು.